ನಾಲ್ಕನೇ ತರಗತಿ ಕನ್ನಡ ಪದ್ಯಭಾಗ ನಾಲ್ಕು, ಮಳೆ ಪದ್ಯದ ಪ್ರಶ್ನೋತ್ತರಗಳು. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಬಿಸಿಲ ಜಳಕ್ಕೆ ನೀರು ಏನಾಯಿತು? ಉತ್ತರ, ಬಿಸಿಲ ಜಳಕ್ಕೆ ನೀರು ಆವಿಯಾಯಿತು. ಪ್ರಶ್ನೆ ಎರಡು, ಮಳೆ ಸುರಿತಿದ್ದರಿಂದ ಏನೇನು ತುಂಬಿ ಹರಿಯಿತು? ಉತ್ತರ, ಮಳೆ ಸುರಿತಿದ್ದರಿಂದ ಕೆರೆ, ತೊರೆ, ಹಳ್ಳ, ಹೊಳೆಯು ತುಂಬಿ ಹರಿಯಿತು. ಪ್ರಶ್ನೆ ಮೂರು, ಮೋಡ ಯಾವಾಗ ಭಾರವಾಯಿತು? ಉತ್ತರ, ಮೋಡ ಮೇಲಕ್ಕೇರಿದಾಗ ತಂಪು ತಗಲಿ ಆವಿ ತಣಿದು ಭಾರವಾಯಿತು. ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಕೊಟ್ಟಿರುವ ಪದಗಳು ತಂಪು, ಮಳೆಯ, ಗುಡ್ಡ ಬೆಟ್ಟ, ಮೋಡ, ಗುಡುಗು. ಒಂದು, ಮುತ್ತಿನಂತ ಡ್ಯಾಶ್ ನೀರು ಕೆಳಗೆ ಸುರಿಯಿತು. ಉತ್ತರ, ಮಳೆಯ. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು. ಎರಡು, ನೆಲದ ಮೇಲೆ ಡ್ಯಾಶ್ ಅಡ್ಡವಾಯಿತು. ಉತ್ತರ, ಗುಡ್ಡ ಬೆಟ್ಟ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ಮೂರು, ಗಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಕವಿಯಿತು. ಉತ್ತರ, ಮೋಡ. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು. ನಾಲ್ಕು, ಮೋಡ ಮೇಲಕ್ಕೇರಿದಾಗ ಡ್ಯಾಶ್ ತಗುಲಿತು. ಉತ್ತರ, ತಂಪು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ. ಮಕ್ಕಳೇ, ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಲಾಗಿದೆ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಪದ್ಯ ಮತ್ತೊಮ್ಮೆ: ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಒಂದು, ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಮಕ್ಕಳೇ, ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಸೂರ್ಯ. ಎರಡು, ಮಿಂಚು, ಭೂಮಿ, ಮಳೆ, ಗುಡುಗು. ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಭೂಮಿ. ಮೂರು, ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ಗುಂಪಿಗೆ ಸೇರದ ಪದ ಸರೋವರ. ನಾಲ್ಕು, ನೊಗ, ಕುಂಟೆ, ನೇಗಿಲು, ಮಂಚ. ಈ ಸಾಲಿನಲ್ಲಿ ಗುಂಪಿಗೆ ಸೇರದ ಪದ ಮಂಚ. ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಒಂದು, ಕಾಡು. ಸಮಾನಾರ್ಥಕ ಪದಗಳು ಅರಣ್ಯ, ವನ, ಅಡವಿ. ಎರಡು, ಸೂರ್ಯ. ಇದಕ್ಕೆ ಸಮಾನಾರ್ಥಕ ಪದಗಳು ರವಿ, ಅರುಣ, ಆದಿತ್ಯ. ಮೂರು, ಭೂಮಿ. ಇದಕ್ಕೆ ಸಮಾನಾರ್ಥಕ ಪದ ನೆಲ, ಧರಣಿ, ಇಳೆ. ಭಾಷಾ ಚಟುವಟಿಕೆ. ಅಕ್ಷರ ಬಳಸಿ ಪದ ರಚಿಸು. ತಿರುಗಿಸಿ ಓದಿ ಆನಂದಿಸಿ. ಮಾದರಿ ವಿ ಕ ಕ ಟ ವಿ. ಪದ ರಚನೆ ವಿಕಟ ಕವಿ. ತಿರುಗಿಸಿ ಓದಿದಾಗ ಅದೇ ರೀತಿಯ ಪದವೇ ಬರುತ್ತದೆ. ವಿಕಟ ಕವಿ.
ಅದೇ ರೀತಿ ಒಂದು ಕನಕ, ಎರಡು ನಮನ, ಮೂರು ಸುರರ ಸೂರ, ನಾಲ್ಕು ನವಜೀವನ, ಐದು ಮದ್ರಾಸಿನ ಸಿದ್ದರಾಮ ಎಂಬ ಪದಗಳ ರಚನೆಯುಂಟಾಗುತ್ತದೆ. ಸೂಚನೆಗಳನ್ನು ಅರ್ಥೈಸಿಕೊಂಡು ಪದಬಂಧ ಪೂರ್ಣಗೊಳಿಸಿ ಪದಗಳನ್ನು ಓದಿ. ಪದಬಂಧ ಎಡದಿಂದ ಬಲಕ್ಕೆ. ಒಂದು ಇಪ್ಪತ್ನಾಲ್ಕು ನಿಮಿಷಗಳನ್ನು ಹೀಗೆ ಹೇಳುತ್ತಾರೆ. ಮೂರು ಅಕ್ಷರ ಎಡದಿಂದ ಬಲಕ್ಕೆ ಗಳಿಗೆ. ಎರಡು ಜೀವರಾಶಿ ನೆಲೆಸಿರುವ ಪ್ರಪಂಚ. ಮೂರು ಅಕ್ಷರ ಎಡದಿಂದ ಬಲಕ್ಕೆ ಜಗತ್ತು. ಮೂರು ಕೆರೆ ಜೊತೆಯಲ್ಲಿರುವ ಜೋಡಿ ಪದ. ಎರಡು ಅಕ್ಷರ ಎಡದಿಂದ ಬಲಕ್ಕೆ ಕಟ್ಟೆ. ನಾಲ್ಕು ನಾವು ನಿಂತಿರುವ ಸ್ಥಳ. ಎರಡು ಅಕ್ಷರ ಎಡದಿಂದ ಬಲಕ್ಕೆ ನೆಲ. ಆರು ಬೇಸಿಗೆ ಕಾಲದ ಪ್ರಭಾವವಿದು. ಮೂರು ಅಕ್ಷರ ಎಡದಿಂದ ಬಲಕ್ಕೆ ಬಿಸಿಲು. ಏಳು ಮೋಡ ಕರಗಿ ಬೀಳುವುದು. ಎರಡು ಅಕ್ಷರ ಎಡದಿಂದ ಬಲಕ್ಕೆ ಮಳೆ. ಎಂಟು ಮೇಲೆ ನೋಡಿದಾಗ ಕಾಣುವುದು. ಮೂರು ಅಕ್ಷರ ಎಡದಿಂದ ಬಲಕ್ಕೆ ಮುಗಿಲು. ಒಂಬತ್ತು ಈ ಸಮಯ ಮುತ್ತಿನಂಥದ್ದು. ಎರಡು ಅಕ್ಷರ ಎಡದಿಂದ ಬಲಕ್ಕೆ ಹೊತ್ತು. ಪದಬಂಧ ಮೇಲಿನಿಂದ ಕೆಳಕ್ಕೆ. ಒಂದು ಗಟ್ಟಿಯಾದ ಪದಾರ್ಥ ಇದು. ಎರಡು ಅಕ್ಷರ ಮೇಲಿನಿಂದ ಕೆಳಕ್ಕೆ ಘನ. ಎರಡು ನೀರಿಗೆ ಮತ್ತೊಂದು ಹೆಸರು. ಎರಡು ಅಕ್ಷರ ಮೇಲಿನಿಂದ ಕೆಳಕ್ಕೆ ಜಲ. ಮೂರು ಇದರೊಳಗಿರುವುದು ಉಪ್ಪಿನ ನೀರು. ಮೂರು ಅಕ್ಷರ ಮೇಲಿನಿಂದ ಕೆಳಕ್ಕೆ ಕಡಲು. ಐದು ಭೂಮಿಗೆ ಇರುವ ಇನ್ನೊಂದು ಹೆಸರು. ಎರಡು ಅಕ್ಷರ ಮೇಲಿನಿಂದ ಕೆಳಕ್ಕೆ ಇಳೆ. ಆರು ಮಲ್ಲಿಗೆ ಬಣ್ಣ. ಎರಡು ಅಕ್ಷರ ಮೇಲಿನಿಂದ ಕೆಳಕ್ಕೆ ಬಿಳಿ. ಏಳು ವಾಸ ಮಾಡಲು ಇದು ಬೇಕು. ಎರಡು ಅಕ್ಷರ ಮೇಲಿನಿಂದ ಕೆಳಕ್ಕೆ ಮನೆ. ಎಂಟು ಕಪ್ಪೆ ಚಿಪ್ಪಿನಲ್ಲಿರುವುದು. ಎರಡು ಅಕ್ಷರ ಮೇಲಿನಿಂದ ಕೆಳಕ್ಕೆ ಮುತ್ತು. ಮಕ್ಕಳೇ, ಮತ್ತೊಮ್ಮೆ ಗಮನಿಸಿ, ಪದಬಂಧವನ್ನು ಪೂರ್ಣಗೊಳಿಸಲಾಗಿದೆ. ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ. ಮಾದರಿ: ಸುರಿಯಿತು ಹರಿಯಿತು, ತಗುಲಿತು ತೊಡಗಿತು, ಕವಿಯಿತು ಗುಡುಗಿತು, ಅಡ್ಡವಾಯಿತು ಮೇಲಕ್ಕೇರಿತು. ಮಾದರಿಯಂತೆ ಜೋಡಿ ನುಡಿಗಳನ್ನು ಬರೆಯಿರಿ. ಮಾದರಿ: ಬೆಟ್ಟ ಬೆಟ್ಟ ಗುಡ್ಡ, ಕೆರೆ ಕೆರೆ ಕಟ್ಟೆ, ಗುಡುಗು ಗುಡುಗು ಮಿಂಚು, ಕಸ ಕಸ ಕಡ್ಡಿ, ಮುತ್ತು ಮುತ್ತು ರತ್ನ. ಬಳಕೆ ಚಟುವಟಿಕೆ. ಚಿತ್ರ ಗಮನಿಸು. ಕೊಟ್ಟಿರುವ ಪದ ಬಳಸಿ ಕವನ ರಚಿಸಿ. ಕೊಟ್ಟಿರುವ ಪದಗಳು: ಕವಿಯಿತು, ಮಳೆ, ಇಳೆಗೆ, ಹೊಳೆ, ಬೆಳೆಯು, ಮೋಡ, ಬೆಳೆಯಿತು, ಬಂದಿತು, ಇಳಿಯಿತು. ಕವನ: ಮೋಡ ಕವಿಯಿತು, ಇಳೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು. ಕವನ ಮತ್ತೊಮ್ಮೆ: ಮೋಡ ಕವಿಯಿತು, ಇಳೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು.
ಮಕ್ಕಳೇ, ಯೋಚಿಸಿ ಬರೆಯಿರಿ. ಪ್ರಶ್ನೆ ಒಂದು, ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳ್ಯಾವುವು? ಸಕಾರಾತ್ಮಕ ಪರಿಣಾಮಗಳು: ನದಿಗಳು, ಕೆರೆಗಳು ಮತ್ತು ಭೂಗರ್ಭದ ನೀರಿನ ಮಟ್ಟ ಹೆಚ್ಚುತ್ತದೆ. ಕೃಷಿಗೆ ಅಗತ್ಯವಿರುವ ನೀರಿನ ಲಭ್ಯತೆ ಹೆಚ್ಚಾಗಿ ಬೆಳೆಗಾರರಿಗೆ ಅನುಕೂಲವಾಗುತ್ತದೆ. ಅರಣ್ಯಗಳ ಬೆಳವಣಿಗೆಗೆ ನೆರವಾಗುತ್ತದೆ. ನಕಾರಾತ್ಮಕ ಪರಿಣಾಮಗಳು: ಮಿತಿ ಮೀರಿದ ಮಳೆ ಪ್ರವಾಹಕ್ಕೆ ಕಾರಣವಾಗುತ್ತದೆ. ಅದರಿಂದ ಬೆಳೆ ಹಾನಿ, ಜೀವಹಾನಿ, ಆಸ್ತಿ ಹಾನಿ ಮತ್ತು ವಸತಿ ನಾಶ ಉಂಟಾಗುತ್ತದೆ. ಪರ್ವತ ಪ್ರದೇಶಗಳಲ್ಲಿ ಭೂಕುಸಿತ ಸಂಭವಿಸಬಹುದು. ಸಂಚಾರಕ್ಕೆ ತೊಂದರೆ ಉಂಟಾಗುತ್ತದೆ. ಪ್ರಶ್ನೆ ಎರಡು, ಯಾವ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ? ಉತ್ತರ, ಸಾಮಾನ್ಯವಾಗಿ ಫೆಬ್ರವರಿ ಅಂತ್ಯದಿಂದ ಏಪ್ರಿಲ್ ತನಕ ವಸಂತ ಋತುವಿನಲ್ಲಿ ಮರಗಿಡಗಳು ಚಿಗುರುತ್ತವೆ. ಪ್ರಶ್ನೆ ಮೂರು, ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರೆ. ಬದಲಾವಣೆಗಳು: ಮೋಡಗಳು ಕಾಣಿಸಿಕೊಳ್ಳುತ್ತವೆ, ಬೆಳಕು ಕಡಿಮೆಯಾಗುವುದು, ಗಾಳಿ ಬೀಸುತ್ತದೆ, ತಾಪಮಾನದಲ್ಲಿ ಬದಲಾವಣೆ ಕಾಣುತ್ತದೆ, ಮಿಂಚು ಮತ್ತು ಸಿಡಿಲಿನ ಶಬ್ದ ಕೇಳಿಬರುತ್ತದೆ, ಪಕ್ಷಿಗಳು ತಕ್ಷಣವೇ ಗೂಡುಗಳಿಗೆ ಹಿಂತಿರುಗುತ್ತವೆ. ಪ್ರಶ್ನೆ ನಾಲ್ಕು, ಮಳೆಯೇ ಬರದಿದ್ದರೆ ಏನಾಗುತ್ತಿತ್ತು? ಯೋಚಿಸಿ ಬರೆಯಿರಿ. ಉತ್ತರ, ನೀರಿನ ಕೊರತೆ ಉಂಟಾಗುತ್ತಿತ್ತು, ಭೂಮಿಯ ತಾಪಮಾನ ಹೆಚ್ಚುತ್ತಿತ್ತು, ಅರಣ್ಯ ನಾಶವಾಗುತ್ತಿತ್ತು, ಜಲಾಶಯಗಳು, ಕೆರೆಗಳು ಮತ್ತು ನದಿಗಳು ಬರಿದಾಗುತ್ತವೆ, ಬೆಳೆ ಬೆಳೆಯಲು ನೀರು ದೊರೆಯುತ್ತಿರಲಿಲ್ಲ, ಜಲಮೂಲಗಳಿಗಾಗಿ ಜನರು ದೂರ ದೂರಕ್ಕೆ ಹೋಗಬೇಕಾಗಿತ್ತು, ಪಶುಗಳು ಮತ್ತು ಕಾಡು ಜೀವಿಗಳು ಆಹಾರ ಮತ್ತು ನೀರಿನ ಕೊರತೆಯಿಂದ ಮೃತಪಡುತ್ತಿದ್ದವು, ಕೃಷಿ ಉತ್ಪನ್ನಗಳು ಕಡಿಮೆ ಆಗುತ್ತಿದ್ದವು.